ನಮಸ್ಕಾರ ನನ್ನ ಪ್ರೀತಿಯ ವೀಕ್ಷಕರೇ. ಹೆಂಗಸಿನ ಅದು ಚಿಕ್ಕದಿದ್ದರೂ ದೊಡ್ಡ ಮಗು ಹೇಗೆ ಜನಿಸುತ್ತದೆ? ಈ ಪ್ರಶ್ನೆ ನಿಮ್ಮ ಮನಸ್ಸಿನಲ್ಲಿ ಯಾವತ್ತಾದರೂ ಬಂದಿದೆಯೇ? ಇದು ನಿಜವಾಗಿಯೂ ಒಂದು ಅದ್ಭುತವಾದ ವೈಜ್ಞಾನಿಕ ಪ್ರಕ್ರಿಯೆ. ಇಂದು ನಾವು ಈ ರಹಸ್ಯವನ್ನು ಅರಿಯೋಣ. ನೀವು ಯೋಚಿಸಿರಬಹುದು, ಹೆಂಗಸರ ಜನನೇಂದ್ರಿಯ ವಜೈನಾ ತುಂಬಾ ಚಿಕ್ಕದಾಗಿದೆ. ಆದರೆ ಮೂರು ಮೈನಸ್ ನಾಲ್ಕು ಕೆಜಿ ತೂಕದ ಬೇಬಿ ಹೇಗೆ ಅಲ್ಲಿಂದ ಹೊರಬರುತ್ತದೆ? ಇದು ನೈಸರ್ಗಿಕವೋ ಅಥವಾ ಚಮತ್ಕಾರವೋ? ಈ ವಿಡಿಯೋದಲ್ಲಿ ನಾವು ಇದರ ಹಿಂದಿನ ವಿಜ್ಞಾನವನ್ನು ತಿಳಿದುಕೊಳ್ಳೋಣ. ಮಾನವ ಶರೀರದ ಅದ್ಭುತ ರಚನೆ, the miracle of human body. ಮೊದಲಿಗೆ ಹೆಂಗಸರ ಜನನೇಂದ್ರಿಯದ ವಜೈನಲ್ ಕೆನಾಲ್ ರಚನೆ ಅತ್ಯಂತ ನಮ್ಯವಾದುದು, ಫ್ಲೆಕ್ಸಿಬಲ್. ಇದು ಸಾಮಾನ್ಯ ಸ್ಥಿತಿಯಲ್ಲಿ ಮೂರು ಮೈನಸ್ ನಾಲ್ಕು ಇಂಚುಗಳಷ್ಟು ಉದ್ದವಿರುತ್ತದೆ. ಆದರೆ ಬೇಬಿ ಹೊರಬರುವ ಸಮಯದಲ್ಲಿ ಇದು ಹತ್ತು ಸೆಂಮೀ ವರೆಗೆ ವಿಸ್ತರಿಸಬಲ್ಲದು. ಹೌದು, ನೀವು ಸರಿಯಾಗಿ ಕೇಳಿದಿರಿ. ಇದಕ್ಕೆ ಕಾರಣ ಹಾರ್ಮೋನುಗಳು, ವಿಶೇಷವಾಗಿ ರಿಲಾಕ್ಸಿನ್ ರಿಲ್ಯಾಕ್ಸಿನ್. ಈ ಹಾರ್ಮೋನ್ ಪ್ರೆಗ್ನೆನ್ಸಿ ಸಮಯದಲ್ಲಿ ಹೆಚ್ಚಾಗಿ ಸ್ರವಿಸುತ್ತದೆ ಮತ್ತು ಪೆಲ್ವಿಕ್ ಪ್ರದೇಶದ ಸ್ನಾಯುಗಳು, ಲಿಗಮೆಂಟ್ಗಳನ್ನು ಸಡಿಲಗೊಳಿಸುತ್ತದೆ. ಇದರಿಂದ ಜನನೇಂದ್ರಿಯವು ಹಿಗ್ಗಲು ಸಾಧ್ಯವಾಗುತ್ತದೆ. ಇನ್ನೊಂದು ಅದ್ಭುತ ವಿಷಯ, ಬೇಬಿಯ ತಲೆ ಸಾಕಷ್ಟು ದೊಡ್ಡದಿದ್ದರೂ ಅದು ಮೂಳೆಗಳು ಮೃದುವಾಗಿ ಒತ್ತರಿಸಿಕೊಳ್ಳುತ್ತದೆ, ಸ್ಮೂದಿಂಗ್. ಹೌದು, ನವಜಾತ ಶಿಶುಗಳ ಮೂಳೆಗಳು ಮೃದುವಾಗಿರುತ್ತವೆ ಮತ್ತು ಜನನ ಕಾಲದಲ್ಲಿ ಸ್ವಲ್ಪ ಒತ್ತರಿಸಿಕೊಂಡು ಮಗು ಸುರಕ್ಷಿತವಾಗಿ ಹೊರಬರಲು ಅನುವು ಮಾಡಿಕೊಡುತ್ತದೆ. ಪ್ರಸವ ಪ್ರಕ್ರಿಯೆ ಹೇಗೆ? The process of delivery. Baby delivery steps diagram ಜೊತೆಗೆ. ಒಂದು. ಲೇಬರ್ ಪೇನ್ಸ್ ಲೇಬರ್ ಪೇನ್ಸ್. ಗರ್ಭಕೋಶದ ಸ್ನಾಯುಗಳು ಬಲವಾಗಿ ಸಂಕೋಚನಗೊಳ್ಳುತ್ತವೆ. ಸರ್ವಿಕ್ಸ್ ಗರ್ಭಕಂಠ ಹಿಗ್ಗುತ್ತದೆ. ಎರಡು. ಬೇಬಿಯ ತಲೆ ಒತ್ತಡ. ಮಗು ಕೆಳಗೆ ಚಲಿಸುತ್ತದೆ. ವಜೈನಾ ದ್ವಾರ ಹಿಗ್ಗುತ್ತದೆ. ಮೂರು. ಕ್ರೌನಿಂಗ್ ಕ್ರೌನಿಂಗ್. ಬೇಬಿಯ ತಲೆ ಹೊರಗೆ ಕಾಣಿಸಿಕೊಳ್ಳುತ್ತದೆ. ಡಾಕ್ಟರ್ ಮಿಡ್ವೈಫ್ ಸಹಾಯ ಮಾಡುತ್ತಾರೆ. ನಾಲ್ಕು. ಇಡೀ ಬೇಬಿ ಹೊರಬರುತ್ತದೆ. ಹೆಂಗಸಿನ ಅದು ಇ ಎಂದು ನಾವು ಕರೆಯುವ ಭಾಗವು ಮಸಲ್ಸ್ ಮತ್ತು ಸ್ಟ್ರೆಚಬಲ್ ಟಿಶ್ಯೂಗಳಿಂದ ಕೂಡಿದೆ. ಆದ್ದರಿಂದ ಅದು ಬೇಬಿಗೆ ಹೊಂದಾಣಿಕೆಯಾಗುತ್ತದೆ. ಸಿಜೇರಿಯನ್ vs ನೈಸರ್ಗಿಕ ಪ್ರಸವ, ಸಿ-ಸೆಕ್ಷನ್ vs ನಾರ್ಮಲ್ ಡಿಲಿವರಿ. ಕೆಲವು ಸಂದರ್ಭಗಳಲ್ಲಿ ಬೇಬಿ ದೊಡ್ಡದಾಗಿದ್ದರೆ ಅಥವಾ ಇತರ ಸಮಸ್ಯೆಗಳಿದ್ದರೆ ಸಿಜೇರಿಯನ್ ಶಸ್ತ್ರಚಿಕಿತ್ಸೆ ಮಾಡಬೇಕಾಗುತ್ತದೆ. ಆದರೆ ಎಂಬತ್ತು ಪರ್ಸೆಂಟ್ ಪ್ರಕರಣಗಳಲ್ಲಿ ನೈಸರ್ಗಿಕ ಪ್ರಸವವೇ ಸಾಧ್ಯ. ಒಂದು ಫನ್ ಫ್ಯಾಕ್ಟ್, ಪ್ರಪಂಚದಲ್ಲೇ ಅತಿದೊಡ್ಡ ಬೇಬಿ ಜನಿಸಿದ್ದು ಹತ್ತು ಪಾಯಿಂಟ್ ಎರಡು ಕೆಜಿ. ಆದರೆ ಹೆಚ್ಚಿನ ಬೇಬಿಗಳು ಎರಡೂವರೆ ಮೈನಸ್ ನಾಲ್ಕು ಕೆಜಿ ನಡುವೆ ಜನಿಸುತ್ತವೆ. ತೀರ್ಮಾನ ಕನ್ಕ್ಲೂಷನ್.
ಹೀಗಾಗಿ ಹೆಂಗಸರ ಶರೀರವು ಸೃಷ್ಟಿಯ ಅದ್ಭುತ ರಚನೆ. ಅದು ಚಿಕ್ಕದಾಗಿ ಕಾಣಿಸಿದರೂ ದೊಡ್ಡ ಮಗುವನ್ನು ಜನ್ಮ ನೀಡುವ ಸಾಮರ್ಥ್ಯ ಹೊಂದಿದೆ. ಇದು ನಿಜವಾದ ವಿಜ್ಞಾನ ಮತ್ತು ನೈಸರ್ಗಿಕ ಚಮತ್ಕಾರ. ನಿಮ್ಮ ಅಭಿಪ್ರಾಯವೇನು? ಕಾಮೆಂಟ್ಸ್ನಲ್ಲಿ ತಿಳಿಸಿ. ಇಷ್ಟಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಇನ್ನೂ ರೋಚಕ ವಿಷಯಗಳೊಂದಿಗೆ ನಿಮ್ಮನ್ನು ಸಿಗೋಣ. ಧನ್ಯವಾದಗಳು, ನಮಸ್ಕಾರ.